ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. KSET 2025ನೇ ಸಾಲಿನ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಒಂದು ಅರ್ಹತಾ ಪರೀಕ್ಷೆ KSET ಏನಿದೆ ಅದು ಅಫಿಷಿಯಲ್ ಆಗಿ ಏನು ಅಧಿಕೃತ ಅಧಿಸೂಚನೆ ಆಗಿರುವಂಥದ್ದು. ಯಾವಾಗ ಅಂತಲೂ ಕೂಡ ಗೊತ್ತಾಗಿದೆ. ಎಕ್ಸಾಮ್ ಬಂದು ನವೆಂಬರ್ 2ನೇ ತಾರೀಕಿಗೆ ಎಕ್ಸಾಮ್ನ ಮಾಡಬೇಕು ಅಂತ ಹೇಳಿ ಇವಾಗ KEA ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನೋಟಿಫಿಕೇಷನ್ನ ಹೊರಡಿಸಿರುವಂಥದ್ದು. ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಹೇಳಿದ್ದೀನಿ ಲಾಸ್ಟ್ ವಿಡಿಯೋದಲ್ಲೇ. ಸೊ ಇವಾಗ ಇವತ್ತಿನ ಒಂದು ವಿಡಿಯೋದಲ್ಲಿ ಪೇಪರ್ 1 ಇದರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಅಂದರೆ ಪೇಪರ್ 1ರಲ್ಲಿ ಏನೆಲ್ಲ ಸಿಲೆಬಸ್ ಇರುತ್ತೆ, ಯಾವ ಒಂದು ವಿಚಾರಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ಓದಬೇಕಾಗತ್ತೆ, ಸೊ ಒಂದೊಂದು ಟಾಪಿಕ್ನಲ್ಲೂ ಕೂಡ ಎಷ್ಟೆಷ್ಟು ಮಾರ್ಕ್ಸ್ಗೆ ಕ್ವೆಶನ್ಸ್ನ ಫ್ರೇಮ್ ಮಾಡ್ತಾರೆ, ಆ್ಯಂಡ್ ಪೇಪರ್ 1 ಅಂತ ಬಂದಾಗ ಯಾವ ಬುಕ್ ಬೆಸ್ಟ್ ಇರುತ್ತೆ, ಯಾವ ಬುಕ್ಸ್ನ ಓದಿದ್ರೆ ಚೆನ್ನಾಗಿರುತ್ತೆ, ಎಲ್ಲ ಟಾಪಿಕ್ಸ್ನ ಕೂಡ ಕವರ್ ಮಾಡಿರುವಂಥ ಬುಕ್ಸ್ ಯಾವುದು, ಇದೆಲ್ಲವನ್ನು ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಪೇಪರ್ 1 ಅಂತ ಬಂದಾಗ ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ. ನೀವು ಹಿಸ್ಟ್ರಿ ಲೆಕ್ಚರರ್ ಆಗಿರಲಿ ಅಥವಾ ಎಕನಾಮಿಕ್ಸ್ ಆಗಿರಲಿ, ಸೋಷಿಯಾಲಜಿ, ಕನ್ನಡ, ಇಂಗ್ಲೀಷ್ ಯಾವುದೇ ಸಬ್ಜೆಕ್ಟ್ನ ಪ್ರೊಫೆಸರ್ ಆಗಿದ್ರು, ಯಾವುದೇ ಸಬ್ಜೆಕ್ಟ್ನ ಲೆಕ್ಚರರ್ ಆಗಿದ್ರು ಕೂಡ ನೀವು ಸೊ ಪೇಪರ್ 1 ಅನ್ನೋವಂಥದ್ದು ಎಲ್ರಿಗೂ ಕೂಡ ಕಾಮನ್ ಆಗಿರುವಂಥ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ. ಸೊ 100 ಮಾರ್ಕ್ಸ್ಗೆ ಇರುವಂಥ ಒಂದು ಪೇಪರ್ ಆಗಿರುತ್ತೆ ಇದು. ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡೋ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ KSET Karnataka state eligibility test ಅನ್ನೋದು ಎರಡು ಪೇಪರ್ಸ್ಗಳನ್ನ ಒಳಗೊಂಡಿರುತ್ತಲ್ಲ. ಸೊ ಪೇಪರ್ 1 ಬಂದು ಏನು ಸಾಮಾನ್ಯ ಪತ್ರಿಕೆ, ಜನರಲ್ ಪೇಪರ್, GK paper ಆಗಿರುತ್ತೆ. ಆ್ಯಂಡ್ ಪೇಪರ್ 2 ಬಂದು ಎರಡನೇ ಪತ್ರಿಕೆ ಬಂದು ನಿಮ್ಮ ಒಂದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ, ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ಪೇಪರ್ 1 ಏನಿದೆ ಅಲ್ಲ, ಅದರಲ್ಲಿ 100 ಮಾರ್ಕ್ಸ್ ಇರುತ್ತೆ, 50 ಪ್ರಶ್ನೆಗಳಿರುತ್ತೆ, ಅಂದರೆ 50 ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಸೊ 50 ಕ್ವೆಶನ್ಸ್ ಇರುತ್ತೆ 100 ಮಾರ್ಕ್ಸಿಗೆ. ಹಾಗಾದರೆ ಇಲ್ಲಿ ಒಂದೊಂದು ಪ್ರಶ್ನೆಗೆ ಎಷ್ಟು ಮಾರ್ಕ್ಸ್ ಆಯಿತು? 2 ಮಾರ್ಕ್ಸ್ ಆಯಿತು. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್, ಹಾಗೆ 50 ಪ್ರಶ್ನೆಗಳಿಗೆ 100 ಮಾರ್ಕ್ಸ್ಗಳನ್ನು ನಿಗದಿ ಮಾಡಿರುವಂಥದ್ದು. ಸೊ ಪೇಪರ್ 1, ಓಕೆನಾ. ಸೊ ಈ ಪೇಪರ್ 1ನಲ್ಲಿ ಏನೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ ಹಾಗಾದರೆ, ಇದನ್ನು ನಾನು ಒಂದರಲ್ಲಿ ಕನ್ನಡದಲ್ಲಿ ಕೂಡ ಬರೆದಿದ್ದೀನಿ, ಲಾಸ್ಟಲ್ಲಿ ಕನ್ನಡದಲ್ಲಿ ಹಾಕಿದ್ದೀನಿ. ಸೊ ಇವಾಗ ನೋಡ್ಕೊತಾ ಹೋಗೋಣ. ಇಲ್ಲಿ 10 ಯೂನಿಟ್ಸ್ ಇರುತ್ತೆ ಸ್ನೇಹಿತರೆ. ಸೊ ಪೇಪರ್ 1 ಅಂತ ಬಂದಾಗ ನಮಗೆ ಅಲ್ಲಿ ಜನರಲ್ ಪೇಪರ್ ಅಂತ ಅಂದಾಗ ನಮಗೆ 10 ಯೂನಿಟ್ಸ್ ಇರುತ್ತೆ. ಸೊ ಈ 10 ಅಧ್ಯಾಯಗಳಲ್ಲಿ ಸೊ ಒಂದು ಅಧ್ಯಾಯದಲ್ಲಿ 5 ಪ್ರಶ್ನೆ ಅನ್ನೋ ಹಾಗೆ 10 ಅಧ್ಯಾಯದಲ್ಲಿ ಎಷ್ಟು ತಗೊಳ್ತಾರೆ? 50 ಪ್ರಶ್ನೆಗಳನ್ನು ತಗೊಳ್ತಾರೆ. ಸೊ ಒಂದು 50 ಪ್ರಶ್ನೆಗೆ 2 ಮಾರ್ಕ್ಸ್ನ ಹಾಗೆ 100 ಮಾರ್ಕ್ಸಿಗೆ ಇರುವಂಥದ್ದು. 10 ಯೂನಿಟ್ಸ್ ಇರುತ್ತೆ.
10 ಯೂನಿಟ್ಸಲ್ಲಿ ಕೂಡ ಒಂದೊಂದು ಯೂನಿಟ್ಸಲ್ಲಿ ಕೂಡ ಐದೈದು ಪ್ರಶ್ನೆಗಳನ್ನು ಅವರು ಕೊಡೋ ಅಂಥದ್ದು ನಮಗೆ. ಸೊ ಹಾಗಾದರೆ ಅದು ಯಾವುದು 10 ಯೂನಿಟ್ಸ್ ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಪೇಪರ್ 1 ಯೂನಿಟ್ 1 ಯಾವ್ದು ಬಂದಿದೆ, ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಅಂತ ಹೇಳಿ. ಸೊ ಕನ್ನಡದಲ್ಲಿ ಇದಕ್ಕೆ ನಾವೇನಂತ ಹೇಳ್ತೀವಿ ಟೀಚಿಂಗ್ ಆ್ಯಪ್ಟಿಟ್ಯೂಡ್ಗೆ? ಸೊ ನೋಡಿ ಇಲ್ಲಿ ಲಾಸ್ಟಲ್ಲಿ ನಾನು ಹಾಕಿದ್ದೀನಿ. ಸೊ ಬೋಧನಾ ನೈಪುಣ್ಯತೆ ಅಂತ ಹೇಳಿ. ಸೊ ಬೋಧನಾ ನೈಪುಣ್ಯತೆ ಅಂತ ಬಂದಾಗ ನಿಮಗೆ ಏನೇನೆಲ್ಲ ಇರುತ್ತೆ ಸಿಲೆಬಸ್ಸು, ಬೋಧನಾ ನೈಪುಣ್ಯತೆಯಲ್ಲಿ ಏನೇನೆಲ್ಲ ಕೊಡ್ತಾರೆ ಅಂತ ಹೇಳಿದ್ರೆ ಟೀಚಿಂಗ್ ಕಾನ್ಸೆಪ್ಟ್ ಆಗಿರ್ಬೋದು, ಆಬ್ಜೆಕ್ಟಿವ್ಸ್ ಆಗಿರ್ಬೋದು, ಲೆವೆಲ್ಸ್ ಆಫ್ ಟೀಚಿಂಗ್ ಅಂದರೆ ಮೆಮೊರಿ, ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ರಿಫ್ಲೆಕ್ಟಿವ್, ಅದಾದಮೇಲೆ ಕ್ಯಾರೆಕ್ಟರಿಸ್ಟಿಕ್ಸ್ ಆ್ಯಂಡ್ ಬೇಸಿಕ್ ರಿಕ್ವೈರ್ಮೆಂಟ್ಸ್. ಇದಿಷ್ಟು ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲಿ ಬರುವಂತಹ ಕೆಲವೊಂದು ಟಾಪಿಕ್ಸ್ ಆಗಿರುತ್ತೆ. ಜೊತೆಗೆ factors affecting teaching related to teacher ಆಗಿರ್ಬೋದು, ಲರ್ನರ್, ಸಪೋರ್ಟ್ ಮೆಟೀರಿಯಲ್, ಆಮೇಲೆ ಇನ್ಸ್ಟ್ರಕ್ಷನಲ್ ಫೆಸಿಲಿಟೀಸ್ ಆಗಿರ್ಬೋದು, ಲರ್ನಿಂಗ್ ಎನ್ವೈರ್ನ್ಮೆಂಟ್ ಆ್ಯಂಡ್ ಇನ್ಸ್ಟಿಟ್ಯೂಷನ್ಸ್, ಇದೆಲ್ಲ ಯಾವುದ್ರಲ್ಲಿ ಬರುವಂಥದ್ದು? ಬೋಧನಾ ನೈಪುಣ್ಯತೆ ಅಥವಾ ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲಿ ಬರುವಂಥದ್ದು. ಸೊ ಇದು ಯೂನಿಟ್ 1, ಓಕೆನಾ. ನೆಕ್ಸ್ಟು ಯೂನಿಟ್ 2 ಅಂತ ಬಂದಾಗ ಯೂನಿಟ್ 2 ನೋಡಿ ಇಲ್ಲಿ ರಿಸರ್ಚ್ ಆ್ಯಪ್ಟಿಟ್ಯೂಡ್. ಸೊ ಕನ್ನಡದಲ್ಲಿ ರಿಸರ್ಚ್ ಆ್ಯಪ್ಟಿಟ್ಯೂಡ್ಗೆ ಏನಂತ ಹೇಳಿ ಕರೀತಾರೆ ನೋಡಿ ಇಲ್ಲಿ ಹಾಕಿದ್ದೀನಿ, ಅಧ್ಯಾಯ 2 ಸಂಶೋಧನಾ ನೈಪುಣ್ಯತೆ ಅಂತ ಹೇಳಿ ಕರೀತಾರೆ. ಮೊದಲನೇದು ಬೋಧನಾ ನೈಪುಣ್ಯತೆ, ಎರಡನೇದು ಸಂಶೋಧನಾ ನೈಪುಣ್ಯತೆ, ಮೂರನೆಯ ಒಂದು ಅಧ್ಯಾಯ ವಾಚನ ಗ್ರಹಿಕೆ ಅಂದರೆ reading comprehension. So reading comprehension ಅಂತ ಬಂದಾಗ ಅಲ್ಲಿ ನಮಗೆ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಆಯಿತಾ. ಸೊ ಒಂದು ಪ್ಯಾಸೇಜನ್ನು ಕೊಟ್ಟು ಆ ಪ್ಯಾಸೇಜ್ಗೆ ರಿಲೇಟೆಡ್ ಆಗಿ ಒಂದಷ್ಟು ಕ್ವೆಶನ್ಸ್ನ ಕೊಟ್ಟಿರ್ತಾರೆ. ಆ ಪ್ರಶ್ನೆಗಳಿಗೆ ಉತ್ತರ ಆ ಪ್ಯಾಸೇಜಲ್ಲೇ ಇರುತ್ತೆ. ನಾವೇನು ಮಾಡಬೇಕಾಗುತ್ತೆ, ಆ ಪ್ಯಾಸೇಜ್ನ ನೀಟಾಗಿ ಓದ್ಕೊಂಡು ಕೆಳಗೆ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಆನ್ಸರ್ನ ಆ ಪ್ಯಾಸೇಜಲ್ಲೇ ನೋಡಿ ನಾವು ಬರೀಬೇಕಾಗತ್ತೆ, ಆಯಿತಾ. ಇದು ವಾಚನ ಗ್ರಹಿಕೆ ಅಥವಾ ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ. ನೆಕ್ಸ್ಟು ನಾಲ್ಕನೇದಾಗಿ ಕಮ್ಯುನಿಕೇಷನ್, ಸಂವಹನ. ಐದನೇದು ರೀಸನಿಂಗ್, ಮನೋಸಾಮರ್ಥ್ಯ. ಇನ್ನು ಆರನೆಯ ಒಂದು ಅಧ್ಯಯನ ಕನ್ನಡದಲ್ಲಿ ಹೇಳ್ಬಿಡ್ತೀನಿ ಫಸ್ಟು, ಆಮೇಲೆ ಇಂಗ್ಲೀಷ್ನಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಆಯಿತಾ. ಇನ್ನು ಆರನೇ ಅಧ್ಯಾಯ ತಾರ್ಕಿಕ ಮನೋಸಾಮರ್ಥ್ಯ, ಲಾಜಿಕಲ್ ರೀಸನಿಂಗ್. ಇನ್ನು ಏಳನೇ ಒಂದು ಅಧ್ಯಾಯ ದತ್ತಾಂಶ ಅರ್ಥೈಸುವಿಕೆ, ಡೇಟಾ ಇಂಟರ್ಪ್ರಿಟೇಷನ್ ಅಂತ. ಇನ್ನು ಎಂಟನೇ ಒಂದು ಅಧ್ಯಾಯ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ICT ಅಂತ ಏನು ಹೇಳ್ತೀವಲ್ಲ, ಸೊ ಅದು ಎಂಟನೇ ಒಂದು ಅಧ್ಯಾಯ ಆಗಿರುತ್ತೆ. ಮತ್ತು ಒಂಬತ್ತನೇ ಅಧ್ಯಾಯ ಮಾನವ ಮತ್ತು ಪರಿಸರ, ಪೀಪಲ್ ಆ್ಯಂಡ್ ಎನ್ವಿರಾನ್ಮೆಂಟ್. 10ನೇ ಒಂದು ಅಧ್ಯಾಯ ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ Education ಸಿಸ್ಟಮ್. ಸೊ ಇದು ಕನ್ನಡದಲ್ಲಿ, ಆಯಿತಾ. ಸೊ ಇಂಗ್ಲೀಷ್ನಲ್ಲಿ ನಾವು ನೋಡ್ತಾ ಹೋಗೋದಾದರೆ ನಾನು ಎರಡು ಯೂನಿಟ್ಗಳನ್ನ ಹೇಳಿದ್ದಲ್ಲ, ರಿಸರ್ಚ್ ಆ್ಯಪ್ಟಿಟ್ಯೂಡ್ ಅಂದರೆ ಮೀನಿಂಗ್ ಬರುತ್ತೆ, ಟೈಪ್ಸ್ ಬರುತ್ತೆ, ಕ್ಯಾರೆಕ್ಟರಿಸ್ಟಿಕ್ಸ್ ಬರುತ್ತೆ, ಪಾಸಿಟಿವಿಸಮ್ ಬರುತ್ತೆ, post positivistics approach to research ಆಗಿರ್ಬೋದು. ಆಮೇಲೆ ಮೆಥಡ್ಸ್ ಆಫ್ ರಿಸರ್ಚ್ ಅಂತ ಬಂದಾಗ ಎಕ್ಸ್ಪಿರಿಮೆಂಟಲ್ ಆಗಿರ್ಬೋದು, ಡಿಸ್ಕ್ರಿಪ್ಟಿವ್ ಆಗಿರ್ಬೋದು, ಹಿಸ್ಟಾರಿಕಲ್ ಆಗಿರ್ಬೋದು, ಹಾಗೆಯೇ ಕ್ವಾಲಿಟೇಟಿವ್ ಮತ್ತು ಕ್ವಾಂಟಿಟೇಟಿವ್ ಮೆಥಡ್ಸ್, ಇದೆಲ್ಲವೂ ಯಾವುದ್ರಲ್ಲಿ ಬರೋದು? ರಿಸರ್ಚ್ ಆ್ಯಪ್ಟಿಟ್ಯೂಡಲ್ಲಿ ಬರೋವಂಥದ್ದು. ಇನ್ನು ಮೂರನೇ ಒಂದು ಅಧ್ಯಾಯ ಆಗಲೇ ಹೇಳಿದಾಗೆ ಕಾಂಪ್ರಹೆನ್ಷನ್ ಅಥವಾ ರೀಡಿಂಗ್ ಕಾಂಪ್ರಹೆನ್ಷನ್. ಏನು ಕೊಟ್ಟಿದ್ದಾರೆ ನೋಡಿ, ಆ passage of text be given, question Questions be asked from the passage to be answered. ಆಗಲೇ ನಾನು ಹೇಳ್ದೆ ಅಲ್ಲ, ಒಂದು ಪ್ಯಾಸೇಜ್ನೇ ಕೊಟ್ಟಿರ್ತಾರೆ, ಆ ಪ್ಯಾಸೇಜ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಆ ಪ್ರಶ್ನೆಗಳಿಗೆ ಉತ್ತರ ಪ್ಯಾಸೇಜಲ್ಲೇ ಇರುತ್ತೆ. ಸೊ ನಾವು ನೀಟಾಗಿ ಆ ಪ್ಯಾಸೇಜ್ನ ಓದ್ಕೊಂಡು ಕ್ವೆಶನ್ಸ್ಗೆ ಆನ್ಸರ್ ಮಾಡಬೇಕಾಗತ್ತೆ ಅಂತ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಕಮ್ಯುನಿಕೇಷನ್, ನಾಲ್ಕನೇ ಒಂದು ಅಧ್ಯಾಯ ಕಮ್ಯುನಿಕೇಷನ್ ಅಂದರೆ ಏನು, ಏನು ಮೀನಿಂಗ್ ಆಗಿರ್ಬೋದು, ಟೈಪ್ಸ್ ಆಗಿರ್ಬೋದು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಷನ್ ಇದೆಲ್ಲವೂ ಬರುತ್ತೆ. ಆ್ಯಂಡ್ ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಬಂದಾಗ ವರ್ಬಲ್ ಆ್ಯಂಡ್ ನಾನ್ ವರ್ಬಲ್, ಆಮೇಲೆ inter cultural and group communications ಆಗಿರ್ಬೋದು, ಮತ್ತು ಕ್ಲಾಸ್ ರೂಮ್ ಕಮ್ಯುನಿಕೇಷನ್ಸ್ ಆಗಿರ್ಬೋದು, ಇದೆಲ್ಲ ಬಹಳನೇ ಇಂಪಾರ್ಟೆಂಟ್ ಆಗಿರೋಂಥದ್ದು. ಸೊ ಒಂದೊಂದು ಯೂನಿಟಿಂದನೂ ಕೂಡ ಐದೈದು ಮಾರ್ಕ್ಸ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ 10 ಯೂನಿಟ್ಸ್ ಇದೆ, ಹತ್ತೈದ್ಲಿ ಎಷ್ಟು? 50, ಹತ್ತೈದ್ಲಿ 50. ಸೊ ಹಾಗಾಗಿ ಒಂದೊಂದು ಯೂನಿಟ್ಸಿಂದನೂ ಕೂಡ ಐದೈದು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಪ್ರತಿಯೊಂದು ಯೂನಿಟ್ನ ನಾವು ನೀಟಾಗಿ ಕೂತ್ಕೊಂಡು ಓದ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಐದನೇ ಒಂದು ಯೂನಿಟ್ ನೋಡಿ, mathematical reasoning and aptitudes, types of reasoning ಬರುತ್ತೆ, ನಂಬರ್ ಸೀರೀಸ್ ಬರುತ್ತೆ, ಲೆಟರ್ ಸೀರೀಸ್ ಬರುತ್ತೆ, ಕೋಡ್ಸ್ ಬರುತ್ತೆ, ರಿಲೇಷನ್ಶಿಪ್ಸ್ ಬರುತ್ತೆ, ಕೋಡ್ ಆ್ಯಂಡ್ ಡಿಕೋಡಿಂಗ್ ಅದು ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನಾನು ಒಂದು ಕ್ಲಾಸ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟು ನಾನು ಕಂಪ್ಲೀಟಾಗಿ ಕ್ಲಾಸಸ್ನ ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟು ಒಂದು ಲಾಜಿಕಲ್ ರೀಸನಿಂಗ್ ಆಗಿರ್ಬೋದು. ಅದ್ರ ನೆಕ್ಸ್ಟು ನೋಡಿ ಇಲ್ಲಿ ಏಳನೇ ಒಂದು ಅಧ್ಯಾಯ ಡೇಟಾ ಇಂಟರ್ಪ್ರಿಟೇಷನ್ಸ್ ಆಗಿರ್ಬೋದು, ಹಾಗೆಯೇ information and communication technology ICT based questions ಆಗಿರ್ಬೋದು. ಅದರಲ್ಲಿ ಏನು ಬರುತ್ತೆ, ಜನರಲ್ ಅಬ್ರಿವಿಯೇಷನ್ಸ್ ಆ್ಯಂಡ್ ಟರ್ಮಿನಾಲಜಿ ಆಗಿರ್ಬೋದು, ಬೇಸಿಕ್ಸ್ ಆಫ್ ಇಂಟರ್ನೆಟ್, ಆಮೇಲೆ ಇಮೇಲ್ ಬಗ್ಗೆ ಕೇಳ್ತಾರೆ, ಆಡಿಯೋ ಆ್ಯಂಡ್ ವಿಡಿಯೋ ಕಾನ್ಫರೆನ್ಸಿಂಗ್ ಬಗ್ಗೆ ಕೇಳ್ತಾರೆ, ಡಿಜಿಟಲ್ ಇನಿಷಿಯೇಟಿವ್ಸ್ ಬಗ್ಗೆ, ಅಂದರೆ digital initiatives in higher education, ಉನ್ನತ ಶಿಕ್ಷಣದಲ್ಲಿ ಏನು ಇದರ ಒಂದು ರೋಲ್ ಏನಿರುತ್ತೆ ಅಂತ, ಹಾಗೆಯೇ ICT and governance, ಇದೆಲ್ಲವೂ ಏನರಲ್ಲಿ ಬರುತ್ತೆ, ICTಯಲ್ಲಿ ಬರೋವಂಥದ್ದು, ಅಂದರೆ ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿಯಲ್ಲಿ ಬರೋವಂಥದ್ದು. ಇನ್ನು next people development and environment. So ಇದು ಕೂಡ ನಾನು ಆಗಲೇ ಹೇಳ್ದಲ್ಲ, ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್ ಅಂತ ಬಂದಾಗ ಮಿಲೇನಿಯಂ ಡೆವಲಪ್ಮೆಂಟ್ ಆ್ಯಂಡ್ ಸಸ್ಟೈನೇಬಲ್, ಅಂದರೆ ಸುಸ್ಥಿರ ಅಭಿವೃದ್ಧಿ ಅಂತ ಕನ್ನಡದಲ್ಲಿ ಹೇಳ್ತೀವಿ ನಾವು ಇದನ್ನು. ಇದೆಲ್ಲ ಎಕನಾಮಿಕ್ಸಲ್ಲಿ ಬರುವಂಥದ್ದು, ಬಹಳ ಚೆನ್ನಾಗಿರುವಂಥ ಚಾಪ್ಟರ್ಸ್ ಇದೆಲ್ಲ. ಸೊ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಇದೆ, ಇದು ಯಾವುದ್ರಲ್ಲಿ ಬರುವಂಥದ್ದು, ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟಲ್ಲಿ ಬರುತ್ತೆ. ಆ್ಯಂಡ್ 10ನೇ ಒಂದು ಅಧ್ಯಾಯ 10th unit ಬಂದು higher education system. So institutions of higher learning and education in ancient India. ಆಮೇಲೆ ಪ್ರೊಫೆಷನಲ್ ಆಗಿರ್ಬೋದು, ಟೆಕ್ನಿಕಲ್ ಆಗಿರ್ಬೋದು ಆ್ಯಂಡ್ ಸ್ಕಿಲ್ ಬೇಸ್ಡ್ Education, ಇದೆಲ್ಲವೂ ಕೂಡ ಏನರಲ್ಲಿ ಬರುತ್ತೆ, ಹೈಯರ್ Education ಸಿಸ್ಟಮಲ್ಲಿ ಬರೋವಂಥದ್ದು. ಸೊ ಟೋಟಲ್ ಆಗಿ ನಾನು ಕನ್ನಡದಲ್ಲಿ ಕೂಡ ಆಗಲೇ ಹೇಳಿದೆ ಅಲ್ಲ. ಸೊ 10 ಅಧ್ಯಾಯ 1 ಬೋಧನಾ ನೈಪುಣ್ಯತೆಯಿಂದ ಹಿಡಿದು ಅಧ್ಯಾಯ 10 ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ Education ಸಿಸ್ಟಮ್, ಈ 10 ಲೆಸನ್ಸ್ಗಳು, 10 ಅಧ್ಯಾಯಗಳು ಯಾವುದ್ರಲ್ಲಿ ಬರುವಂಥದ್ದು, ನಮಗೆ ಪೇಪರ್ 1ಗೆ ಇರುವಂತಹ ಒಂದು ಸಿಲೆಬಸ್ ಆಗಿರುತ್ತೆ. ಪೇಪರ್ 1 ಎಲ್ರಿಗೂ ಕೂಡ ಕಾಮನ್ ಆಗಿರುವಂತಹ ಒಂದು ಏನು ಪೇಪರ್ ಆಗಿರೋದ್ರಿಂದ ಸೇಮ್ ಸಿಲೆಬಸ್ ಇರುತ್ತೆ, ಎಲ್ರಿಗೂ ಕೂಡ ಸೇಮ್ ಸಿಲೆಬಸ್ ಇರುತ್ತೆ, ಎಲ್ಲೂ ಕೂಡ ಕನ್ಫ್ಯೂಷನ್ ಆಗೋದು ಬೇಡ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೆಲವೊಂದು ಬುಕ್ಸ್ಗಳನ್ನ ಹುಡುಕ್ತಾ ಇರ್ತಾರೆ, ಯಾವ ಬುಕ್ಸ್ ಬೆಸ್ಟು, ಯಾವ ಬುಕ್ನ ಓದಿದರೆ ಚೆನ್ನಾಗಿರುತ್ತೆ ಅಂತ. ಸೊ ಇದಕ್ಕೆ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ನಾನು ಕೆಲವೊಂದು ಬುಕ್ಸ್ನ ರೆಫರ್ ಮಾಡ್ತೀನಿ ನೋಡಿ, ನಾನು ಪರ್ಚೇಸ್ ಮಾಡಿದ್ದಂತಹ ಕೆಲವೊಂದು ಬುಕ್ಸ್ಗಳು. ಸೊ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗುರುಪ್ರಸಾದ್ ಹಾಗೆ ಬಾಲರಾಜ್ ಬರೆದಿರ್ತಕ್ಕಂತಹ SMV Gold Hot Package UGC SLET NET ಸಾಮಾನ್ಯ ಪತ್ರಿಕೆ 1, ಈ ಬುಕ್ಕನ್ನು ನೀವು ರೆಫರ್ ಮಾಡಿದ್ರೆ ಖಂಡಿತವಾಗ್ಲೂ ಜನರಲ್ ಪೇಪರ್ನ ನೀವು ಕ್ಲಿಯರ್ ಮಾಡ್ಕೊಳ್ತೀರಾ. ಇನ್ನು ಜನರಲ್ ಪೇಪರ್ಗೆ ಸಂಬಂಧಪಟ್ಟಂತೆ ಏನು ಯೂನಿಟ್ಗಳನ್ನು ಕೊಟ್ಟಿದ್ದಾರೆ, 10 ಯೂನಿಟ್ಸ್ಗಳನ್ನು ಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ಈ ಒಂದು ಬುಕ್ಕಲ್ಲಿ ಕವರ್ ಆಗಿರುವಂಥದ್ದು. ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಆಗಿರ್ಬೋದು, research aptitude, reading comprehension, communication, reasoning ಎಲ್ಲವೂ ಕೂಡ ಈ ಒಂದು ಬುಕ್ಕಲ್ಲಿ ಇದೆ. ಜೊತೆಗೆ ಥಿಯರಿ ಇರೋದ್ರ ಜೊತೆಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನನ್ನು ಕೂಡ ಈ ಬುಕ್ನ ಲಾಸ್ಟಲ್ಲಿ ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಒಂದು ಬುಕ್ ನಿಮ್ಮ KSET general ಪೇಪರ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ ಇವರ ಕಡೆಯಿಂದ ಡಾಕ್ಟರ್ ಗುರುರಾಜ ಬುಲಬುಲೆ ಹಾಗೆ ಡಾಕ್ಟರ್ ಮಧುಮತಿ ಮೆಡ್ಲೇರಿ ಅಂತಕ್ಕಂಥವ್ರು ಬರೆದಿರುವಂತಹ NET KSET ಮಾರ್ಗದರ್ಶಿ ಅನ್ನುವಂತಹ ಈ ಒಂದು ಬುಕ್ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಇಲ್ಲಿನೂ ಕೂಡ ಪೇಪರ್ 1ಗೆ ಸಂಬಂಧಪಟ್ಟಂತೆ ಎಲ್ಲ ಯೂನಿಟ್ಸ್ಗಳನ್ನು ಇವ್ರು ಕವರ್ ಮಾಡಿರೋವಂಥದ್ದು. ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆ್ಯಪ್ಟಿಟ್ಯೂಡ್ ಆಗಿರ್ಬೋದು, ಹಾಗೆ ಹೈಯರ್ Education ಸಿಸ್ಟಮ್ ಆಗಿರ್ಬೋದು, ಪೀಪಲ್ ಆ್ಯಂಡ್ ಎನ್ವೈರ್ನ್ಮೆಂಟ್, ಇದೆಲ್ಲವನ್ನು ಕೂಡ ಈ ಒಂದು ಬುಕ್ಕಲ್ಲಿ ಕವರ್ ಮಾಡಿದ್ದಾರೆ. ಹಾಗೆ ಈ ಒಂದು ಬುಕ್ನ ಪ್ರೈಸ್ ಬಂದು ನಿಮಗೆ 300 ರುಪೀಸ್ ಬೀಳುತ್ತೆ. ಸೊ ಇದು ಕೂಡ ನಿಮಗೆ ನಿಮ್ಮ ಒಂದು ಪರೀಕ್ಷೆಗೆ ತುಂಬಾ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ಈ KSET ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಬಿಡಿಸಿದ ಪ್ರಶ್ನೋತ್ತರ ಕೈಪಿಡಿ, ಇದರ ಒಂದು ಆಥರ್ ಬಂದು VC Rudrani. ಇದು ಏನಪ್ಪ ಅಂತ ಹೇಳಿದ್ರೆ question bank, question papers, previous year question papers ಎಲ್ಲ ಇದರಲ್ಲಿದೆ. ಅಂದರೆ 2013ರಿಂದ 2022ರ ತನಕ ಇರ್ತಕ್ಕಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಒಂದು ಆನ್ಸರ್ ಕೂಡ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇದು ಕೂಡ ನಿಮಗೆ ಬಹಳ ಉಪಯುಕ್ತ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, KSET Karnataka State Eligibility Test ಇದರ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗಿದೆ, ಇದ್ರ ಬಗ್ಗೆ ಒಂದಷ್ಟು ನಾಲೆಡ್ಜ್ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಸೊ ಇವಾಗ ಮಾಸ್ಟರ್ಸ್ನ ಕಂಪ್ಲೀಟ್ ಮಾಡಿ ಎಕ್ಸಾಮ್ನ ಬರೀತಾ ಇರೋರು ಅಥವಾ ಈಗ ಥರ್ಡ್ ಸೆಮಿಸ್ಟರಲ್ಲಿ ಇರೋರಿಗೆ ಈ ವಿಡಿಯೋ ಬಹಳನೇ ಅನುಕೂಲ ಆಗುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.